Subscribe now and press the bell icon. Never miss an update.
ನಮಸ್ಕಾರ ಗುರುಗಳೇ.
ನಮಸ್ತೆ ನಮಸ್ತೆ.
ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹರೀಶ್ ಎ ಎಲ್ ಹಾಗೂ Ayur Prasadaiah YouTube ಚಾನಲ್ಗೆ ಸ್ವಾಗತವನ್ನು ಕೋರಿ ನಾನು ಇವತ್ತೊಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ ಗುರುಗಳು. ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಏನಂದರೆ, ಡ್ರೈ ಫ್ರೂಟ್ಸ್ ಅಂತೀವಿ, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ, ಪಿಸ್ತಾ, ಇವೆಲ್ಲ ಹಾಗೆ ತಿನ್ಬೋದಾ ಅಥವಾ ಎಷ್ಟು ತಿನ್ನಬೇಕು? ಹಾಗೆ ತಿಂದರೆ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಅಥವಾ ಇಷ್ಟೇ ತಿನ್ನಬೇಕು ಅಂತ ಏನಾದ್ರು ಇದೆಯಾ ಅಂತ ದಯವಿಟ್ಟು ತಿಳಿಸ್ಕೊಡಿ. ಮತ್ತು ಅದ್ರ ಉಪಯೋಗ ಏನು ತಿನ್ನೋದ್ರಿಂದ ಅಂತ ತಿಳಿಸ್ಕೊಡಿ ಗುರುಗಳೇ.
ಖಂಡಿತವಾಗಿ ಈ ಡ್ರೈ ಫ್ರೂಟ್ಸ್ ಅನ್ನುವಂಥ ಎಪಿಸೋಡ್ಗೆ ನನ್ನ ಪ್ರೀತಿಯ ವೀಕ್ಷಕ ಶ್ರೋತೃ ಬಂಧು ಭಗಿನಿಯರನ್ನೆಲ್ಲ ಮನಪೂರ್ವಕವಾಗಿ ಸ್ವಾಗತಿಸಿ,
ಹ್ಞೂ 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 ಹ್ಞೂ
ಈ ಘಾಟಿ ಅನ್ನುವಂಥ ಶಬ್ದದ ಈ ಸ್ಥಳ, ಈ ಇಲ್ಲಿ ನಮ್ಮದು ಫಾಲ್ಸ್ ಇದೆ, ವಾಟರ್ ಫಾಲ್ಸ್ ಇದೆ.
ಹಾಂ
ಇದು ಎಷ್ಟು ಪವಿತ್ರ ಅಂತ ಕೇಳಿದ್ರೆ ಈ ಶಬ್ದಕ್ಕೆ ಅರ್ಥನೇ ಸಿಗೋಕ್ಕೆ ಕಷ್ಟ ಅಷ್ಟು.
ಹಾಂ ಹ್ಞೂ
ಯಾಕೆ ಅಂದರೆ ಎಲ್ಲ ಗಿಡಮೂಲಿಕೆಗಳ ಬೇರಿನ ಮೂಲಕ ಹರಿದು ಬರೋ ನೀರು, ಹೈಲಿ ಮೆಡಿಕೇಟೆಡ್.
ಹೌದು
ನೀವು ಇಂಗ್ಲೀಷ್ನಾಗ ಹೇಳಿದ್ರೆ ಹೈಲಿ ಮೆಡಿಕೇಟೆಡ್, ಇದಕ್ಕಿಂತ ಮೆಡಿಸಿನ್ ಯಾವುದೂ ಇಲ್ಲ ಅನ್ನೋಂಥ ಆ ಪವಿತ್ರವಾದ ಸೌಂದರ್ಯದ ಖನಿಯಾಗಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು ಇವತ್ತು ಡ್ರೈ ಫ್ರೂಟ್ ಅಂತ ಹೇಳ್ತೀವಿ.
ಹೌದು ಹೌದು.
ಒಣ ಹಣ್ಣುಗಳು, ಒಣ ಹಣ್ಣುಗಳು ಯಾವ್ಯಾವು ಅಂತ ಮೊದಲು ತಿಳ್ಕೋಬೇಕು. ಆಮೇಲೆ ಯಾವ್ಯಾವ ಒಣ ಹಣ್ಣುಗಳೆಲ್ಲವೂ ಕೂಡ ಇದಕ್ಕೆ ಡ್ರೈ ಫ್ರೂಟ್ಗೆ ಬರ್ತಾವೆ. ಇದರಿಂದ ತಿನ್ನಬೇಕಾ ಬೇಡವೋ, ಎಷ್ಟು ತಿನ್ನಬೇಕು ಅನ್ನೋದಕ್ಕೆ ಒಂದು ಜ್ಞಾನ ಬೇಕಲ್ಲ, ಅರಿವು ಬೇಕಲ್ಲ. ಅದಕ್ಕೆ ಇವತ್ತು ತಾವು ಕೇಳಿರೋ ಪ್ರಶ್ನೆ ಭಾಳ ಹಿತವಾಗಿದೆ. ಈ ನಾನು ಕೈಯಾಗಿ ಹಿಡ್ಕೊಂಡಿರ್ತಕ್ಕಂಥದ್ದು ಬಾದಾಮಿ ಅಂತ ಹಿಡ್ಕೊಂಡು. ಸೊ ಬಾದಾಮಿ, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ, ಶೇಂಗಾ ಬೀಜ, ದಾಳಿಂಬೆ ಬೀಜ, ಸೌತೆ ಬೀಜ, ಕಲ್ಲಂಗಡಿ ಬೀಜ, ಕರ್ಬೂಜ ಬೀಜ, ಈ ಥರ ಇವೆಲ್ಲವೂ ಕೂಡ ಡ್ರೈ ಫ್ರೂಟಿಗೆ ಬರ್ತಾವೆ. ಖರ್ಜೂರ, ಉತ್ತುತ್ತಿ, ಇನ್ನೂ ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಇನ್ಯಾವ್ಯಾವ ಅದಾವು ಅವೆಲ್ಲ ಡ್ರೈ ಫ್ರೂಟಿಗೆ ಬರ್ತವೆ. ಈ ಡ್ರೈ ಫ್ರೂಟ್ನಲ್ಲಿ ಏನಂತಂದರೆ ಪ್ರೋಟೀನ್ ಜಾಸ್ತಿ ಇರ್ತದೆ, ಪಿಷ್ಟ ಮತ್ತು ಪ್ರೋಟೀನ್ ಜಾಸ್ತಿ ಇರ್ತದಲ್ಲ. ಇದು ಯಾವಾಗಲೂ ಕೂಡ ಕ್ಯಾಲ್ಸಿಯಂ ಜಾಸ್ತಿ ಇರುವಂಥದ್ದು. ಎಲ್ಲ ಡ್ರೈ ಫ್ರೂಟಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರ್ತದೆ. ಈ ಕ್ಯಾಲ್ಸಿಯಂ ಕಲೆಕ್ಟ್ ಆಗಿರ್ತಕ್ಕಂಥದ್ದು ನೀರಾಗಿ ನೆನೆ ಹಾಕೊಂಡು ತಿಂದಾಗ ಇದು ಸ್ವಲ್ಪ ಡೈಲ್ಯೂಟ್ ಆಗ್ತದೆ. ಆಗ ಡ್ರೈ ತಿಂದಾಗ ನಮಗೆ ಹಿಡಿ ಹಿಡಿ ತಿಂತೀವಿ ನಾವು, ನಾವು ಅನುಕೂಲಿಸ್ತದೆ ಅಂತ ಹಿಡಿ ತಿಂದಾಗ ಅದರ ಯಾವುದೇ ಒಂದು ವಸ್ತುವನ್ನು ಯಾವುದು ಶ್ರೇಷ್ಠ ಭಾಳ ಸ್ಟ್ರಾಂಗ್ ಅಂತೀವಿ, ಅದು ಯಾವಾಗಲೂ ಕಡಿಮೆನೇ ಇರಬೇಕು. ಎಲ್ಲ ಭಾಳ ಸ್ಟ್ರಾಂಗು ಸ್ಟ್ರಾಂಗು ಸ್ಟ್ರಾಂಗ್ ಇದ್ದರೆ ಆ ಜಾಗ, ಆ ಏರಿಯಾ, ಆ ಮನುಷ್ಯ ಖಂಡಿತವಾಗಿ ಭಾಳ ದಿವಸ ಬದುಕಕ್ಕೆ ಭಾಳಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾರು ಅವ್ರೇನಂದ್ರೆ ತುಂಬ ಕಡಿಮೆ ಇರೋಂಥ ಜಾಗದಾಗ ಅವರೊಬ್ಬಿಬ್ಬರು ಹೋಗಿ ಬದುಕ್ಬೋದು. ಹಂಗೆ ನಮ್ಮ ದೇಹದಲ್ಲಿ ಇದನ್ನು ನಾವು ಸೈಂಟಿಫಿಕ್ಕಾಗಿ ಹೇಳಿದ್ದಾರೆ, ಆಯುರ್ವೇದದ ಮೂಲ ಜ್ಞಾನ ತೊಗೊಂಡು ಹೇಳಿದ್ದಾರೆ. ಯಾವುದೇ ಡ್ರೈ ಫ್ರೂಟನ್ನು ನಾಲ್ಕಕ್ಕಿಂತ ಹೆಚ್ಚು ತಿನ್ನಬಾರ್ದು. ನಾಲ್ಕಕ್ಕಿಂತ ಹೆಚ್ಚು ತಿಂದಾಗ ನಮಗೆ ಕಿಡ್ನಿ ಸ್ಟೋನಿಂದ ಹಿಡಿದು ಲಿವರ್ ಫ್ರೋಸಿಸ್ ಆಗೋದಾಗಿರ್ಬೋದು, ಇನ್ನೇನೇ ತೊಂದರೆಗಳು ಜಠರದಲ್ಲಿ ಕೂಡ ನಮ್ಗೆ ಅನೇಕ ಕಾಯಿಲೆಗಳು ಬರೋ ಸಾಧ್ಯತೆ ಇದೆ.
ಹಾಂ ಹ್ಞೂ ಹ್ಞೂ
ಡ್ರೈ ಫ್ರೂಟು ಎನರ್ಜಿ, ಆದರೆ ಎನರ್ಜಿ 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 ತಿಂದರೆ, ಈಗ ತುಂಬ ಎನರ್ಜಿ ಬಿರಿಯಾನಿ ಅಂತೀರಿ, ಅದನ್ನು ಜಾಸ್ತಿ ತಿಂದ ನಮ್ಮಲ್ಲಿ ಅದನ್ನ ಜೀರ್ಣ ಮಾಡ್ಕೊಳಕ್ಕೆ ನಮ್ಮಲ್ಲಿರೋ ಶಕ್ತಿ ಬಳಸ್ಕೊಂತದ್ದೆ.
ಹ್ಞೂ
ಭಾಳ ಬಿರಿಯಾನಿ ತಿಂದ ಹೊಟ್ಟೆ ಬಂದ್ರೆ ನೋಡೋಕೆ ಚೆನ್ನಾಗಿ ಕಾಣ್ತಾನೆ, ಅವನ ಕೈಲಿ ಏನು ಒಂದು ಸಣ್ಣದು ಕೆಲಸ ಮಾಡಲಿಕ್ಕಾಗಲ್ಲ. ಹಾಗೆ ಇಲ್ಲಿ ಡ್ರೈ ಫ್ರೂಟನ್ನು ಕೂಡ ಒಂದೇ ಎರಡು ತಿಂದಾಗ ನಮ್ಗೆ ಎನರ್ಜಿ ಆಗಿರ್ತದೆ. ಯಾವುದೇ ಡ್ರೈ ಫ್ರೂಟ್ಸನ್ನು ನಾಲ್ಕಕ್ಕಿಂತ ಹೆಚ್ಚು ತಿನ್ನಬಾರ್ದು. ಒಂದು ಬಾದಾಮಿ, ಒಂದು ದ್ರಾಕ್ಷಿ, ಒಂದು ಗೋಡಂಬಿ, ಒಂದು ಪಿಸ್ತಾ, ಒಂದು ಶೇಂಗಾ.
ಇದು ನೀವು ಹೇಳಿದ್ರ ಗುರುಗಳೇ, ಎರಡೂ ಬಾದಾಮಿ ಮುಂಚೆ ಹೇಳಿದೆ, ನಾನು ಫಾಲೋ ಮಾಡಿದ್ದೆ.
ಹಾಂ ಹಾಂ ಖಂಡಿತವಾಗಿ.
ನಲವತ್ತೆಂಟು ದಿನಕ್ಕೆ ಅದು ಒಳ್ಳೆ ರಿಸಲ್ಟ್ ಕೊಡ್ತು. ಭಾಳ ಜನಕ್ಕೂ ನಾನು ಹೇಳಿದ್ದೆ, ಎರಡು ಬಾದಾಮಿ, ಎರಡು ಖರ್ಜೂರ, ಇಪ್ಪತ್ತು ಬಿಳಿ ದ್ರಾಕ್ಷಿ, ಒಣ ದ್ರಾಕ್ಷಿ, ಮತ್ತು ಐದು ಕಪ್ಪು ದ್ರಾಕ್ಷಿ ಅಂತ ಹೇಳಿದ್ರಿ.
ಹೌದು. ಹಾಂ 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 ಹ್ಞೂ ಹಾಂ ಕಪ್ಪು ದ್ರಾಕ್ಷಿ, ಹೌದು,
ಕಪ್ಪು ದ್ರಾಕ್ಷಿ ಅಂದ್ರೆ ಹತ್ತು ಹದಿನೈದು ಹಂಗೆ ತಿಂದರೆ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತಲೂ ಹೇಳಿದ್ರಿ.
ಖಂಡಿತವಾಗಿ.
ಇದನ್ನ ಎಣ್ಣೆ ಹಾಕಿ ಬೆಳಗ್ಗೆ ಅದ್ರ ನೀರು ಕುಡಿಬೇಕು ಅಂತ ಹೇಳಿದ್ರಿ ನೀವು.
ನೆನೆ ಹಾಕಿ ನೀರು ಕುಡಿಯೋದು ನೆನೆ ಹಾಕಿ ನೀರು ಕುಡಿಯೋದಕ್ಕಿಂತ ನಾವು ಮಿಕ್ಸಿ ಹೊಡೆದು ಇದನ್ನು ಜ್ಯೂಸ್ ಕುಡಿಬೋದು.
ಏನೇನು ಉಪಯೋಗ ಅದರಿಂದ? ಜ್ಯೂಸ್ ಕುಡಿಬೋದು ಡೈರೆಕ್ಟಾಗಿ.
ಹಾಂ, ಹಾಗೂ ಎರಡೂ ಮಾಡ್ಬೋದು.
ಓಕೆ. ಹಾಂ,
ಇದನ್ನು ನಾವು ಜಾಸ್ತಿ ತಗೊಂಡಾಗ ಕಿಡ್ನಿ ಸ್ಟೋನ್ ಆಕತ್ತೆ ಅಂತ ನೀವೇ ಹೇಳಿದರೆ ಸತ್ಯವಾದ ಮಾತು. ಇಲ್ಲ ಗಾಲ್ ಬ್ಲಾಡರ್ ಕೂಡ ಇದರಿಂದ ಆಗೋದು.
ಅಯ್ಯೋ ನೋಡಿ.
ನೀವು ಗಾಲ್ ಬ್ಲಾಡರ್ ಬೇರೆ ಎಲ್ಲ ಇದೆ, ಗಾಲ್ ಬ್ಲಾಡರ್ ಅಂದರೆ ಲಿವರಿನ ಪಿತ್ತ, ಇದು ಪಿತ್ತ ಜಾಸ್ತಿ ಡ್ರೈ ಫ್ರೂಟ್, ಅದ್ರ ಕಲ್ಲುಗಳಾಗೋ ಸಾಧ್ಯತೆ ನೂರಕ್ಕೆ ನೂರು ನೂರಕ್ಕೆ ನೂರು ಇರ್ತದೆ.
ಹಾಂ, ಮೂತ್ರ, ಇದು ಪಿತ್ತಕೋಶ, ಪಿತ್ತಕೋಶದಿಂದ ಕಲ್ಲು. ಹಾಂ ಹಾಂ, ಜಾಸ್ತಿ ಇರ್ತವೆ. ಹಾಂ
ಇಲ್ಲಿ ಏನು ಮಾಡಕ್ಕಪ್ಪ ಅಂದರೆ ಬಾದಾಮಿ, ದ್ರಾಕ್ಷಿ, ಪಿಸ್ತಾ, ಪಿಸ್ತಾ ಹುರಿದು ತಿನ್ನಬೇಕು.
ಹಾಂ
ಬಾದಾಮಿ ಗೋಡಂಬಿಯನ್ನು ತುಪ್ಪದಾಗ ಹುರಿಬೇಕು.
ಹಾಂ ಹಾಂ ಹಾಂ
ಶೇಂಗಾನ ಹುರಿದು ಅಥವಾ ಬೇಯಿಸಿ ತಿನ್ನಬೇಕು, ಇಲ್ಲ ನೆನೆ ಹಾಕಿ ತಿನ್ಬೇಕು.
ಹಾಂ
ಮೂರು ಮಾಡ್ಬೋದು.
ಹಾಂ
ಈ ಬಾದಾಮಿಯನ್ನು ನೆನೆ ಹಾಕ್ದಲ್ಲೇ ತಿನ್ನಬಾರ್ದು.
ಹಾಂ ಹಾಂ ಹಾಂ
ಒಂದು ತಿನ್ಬೋದು, ಎರಡು ತಿನ್ಬೋದು, ಮೂರು ನಾಲ್ಕರ ಮೇಲೆ ಉಪಯೋಗ ನೆನೆ ಹಾಕಿ ತಿನ್ನಬೇಕು.
ಹಾಂ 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 ಹ್ಞೂ
ದ್ರಾಕ್ಷಿ ಕೂಡ ಅಷ್ಟೇ, ಅದು ಹಾರ್ಟಿಗೆ ತುಂಬ ಒಳ್ಳೆಯದು. ಆದರೆ ನಾಲ್ಕು ದ್ರಾಕ್ಷಿ ಮೇಲೆ ನೀವು ತಿಂತಾ ಇದ್ದರೆ ಹಾರ್ಟಿಗೆ ತೊಂದರೆ ಆಗ್ತದೆ.
ಹಾಂ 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 ಹಾಂ
ಅದಕ್ಕೆ ನೆನೆ ಹಾಕಿ ತಿಂದಾಗ ಅದು ಡೈಲ್ಯೂಷನ್ಸ್ ಆಗ್ತದೆ, ಡೈಲ್ಯೂಟೆಡ್ ಪ್ರೋಸೆಸ್.
ಹಾಂ
ಅವಾಗ ತುಂಬ ಸೂಪರ್ ಆಗಿರ್ತಕ್ಕಂಥ ಕೆಲಸ ನಮಗೆ ಮಾಡ್ತದೆ. ಹೆಮೋಗ್ಲೋಬಿನ್ ಬೀಜ ಇರ್ತಕ್ಕಂಥ ದ್ರಾಕ್ಷಿ, ಹಸಿ ದ್ರಾಕ್ಷಿ ಇಲ್ಲ ಒಣ ದ್ರಾಕ್ಷಿ, ಬೀಜ ಇರೋ ದ್ರಾಕ್ಷಿ ತುಂಬ ಶ್ರೇಷ್ಠ.
ಹ್ಞೂ ಹ್ಞೂ ಹ್ಞೂ
ಸೀಡ್ಲೆಸ್ ದ್ರಾಕ್ಷಿ number two.
Number two.
ಸಿಹಿ ಇದ್ರಾಗ ನಾವು ನಂಬರ್ ಒನ್ ಅನ್ಕೊಂತೀವಿ, ಆದರೆ ಸೀಡ್ಲೆಸ್ ತುಂಬ ಕೆಟ್ಟದ್ದು,
Okay, seed with seeds ಒಳ್ಳೆಯದು,
ಒಳ್ಳೆಯದು. ಆದರೆ ಹಂಗಂತ ಹೇಳಿ ಜಾಸ್ತಿ ತಿನ್ನಬಾರ್ದು.
ಅದು ಕೂಡ ಪ್ರಾಬ್ಲಮ್ಮು.
ಹಾಂ, ಇಲ್ಲಿ ನೀವು ಹೇಳಿದ ಪ್ರಮಾಣನ ಹಾಕ್ಕೊಂಡು ಕೆಂಪು ದ್ರಾಕ್ಷಿ ಮತ್ತು ಕಪ್ಪು ದ್ರಾಕ್ಷಿ ಹಾಕ್ಕೊಂಡು ತಿಂದಾಗ ಇಪ್ಪತ್ತು ದಿವಸಕ್ಕೆ haemoglobin super super haemoglobin ಕಂಡು.
improvement ಆಗುತ್ತೆ, ಜಾಸ್ತಿ ಆಗುತ್ತೆ.
ಹೌದು
ಮಹಿಳೆಯರಿಗೆ ತುಂಬ ಇದು ಹಿಮೋಗ್ಲೋಬಿನ್ನು.
ಹೌದು. ಆಮೇಲೆ ಕ್ಯಾನ್ಸರ್ ಪೇಷಂಟ್ಗೆ ಈ ಜ್ಯೂಸನ್ನು ಕುಡಿಸಿದಾಗ ಎಷ್ಟೇ ಡೌನ್ ಆಗಿದ್ದು ಹೆಮೋಗ್ಲೋಬಿನ್ ನಾರ್ಮಲಿ ಬರ್ತದೆ,
ಹಾಂ, ಆಮೇಲೆ ಇನ್ನೊಂದೇನಂದ್ರೆ ನನ್ನ ಅನುಭವದಲ್ಲಿ ಹೇಳ್ಬೇಕಂದ್ರೆ, ಒಂದು ಈ ಇದನ್ನೆಲ್ಲ ತಿಂದ ಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೂವತ್ತು ದಿನ ಒಂದು ತಿಂಗಳು ತಿಂದಮೇಲೆ ಕೆಲವರು ನೀ ಜಾಯಿಂಟ್ ಪೇನ್ ಇದೆ, ನೀ ಒಳಗಡೆ ಒಂದು ಲಿಕ್ವಿಡ್ ಖಾಲಿ ಆಗಿದೆ, ಅಲ್ಲಿ ಜೆಲ್ ಖಾಲಿ ಆಗಿದೆ, ಮತ್ತೆ ಟಕ್ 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 ಅಂತ ಸೌಂಡ್ ಬರುತ್ತೆ, ಇವೆಲ್ಲ ಕೆಲವೊಂದು ಹೇಳ್ತಾರೆ. ಅದು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇಂಥವೆಲ್ಲ ತಿಂದಾಗ ನಿಮ್ಮ ಏನು ಜಾಯಿಂಟ್ ಇದಾವೋ ಅವು ಕ್ಯಾಲ್ಸಿಯಂ ಜಾಸ್ತಿ ಆಗಿ ನಿಮಗೆ ಸ್ಟ್ರಾಂಗ್ ಆಗ್ತವೆ.
ಸ್ಟ್ರಾಂಗ್ ಆಗ್ತದೆ
ಹಾಂ, ಸೊ ಮತ್ತೆ ಇಮ್ಯುನಿಟಿ ಪವರ್ಗೂ ಕೂಡ ನಂಬರ್ ಒನ್.
ನೂರಕ್ಕೆ ನೂರು.
ಹಾಂ ಗುರುಗಳೇ,
ಆಮೇಲೆ ಇದ್ರ ಜೊತೆಗೆ ನಾವು ಹಾಲನ್ನು ಕೂಡ ಸೇವಿಸ್ಬೋದು, ಆದರೆ ಹಿತವಾಗಿ ಮತ್ತು ಮಿತವಾಗಿ.
ಹಾಂ ಮಿತವಾಗಿ.
ಅದು ಎರಡೆರಡು ಗ್ಲಾಸ್ ಮೂರು ಮೂರು ಗ್ಲಾಸ್ ತೊಗೋಬಾರ್ದು, ಅರ್ಧ ಗ್ಲಾಸ್ ತೊಗೊಂಡ್ರೆ ಸಾಕು.
ಹಾಂ, ಖಂಡಿತ ಗುರುಗಳೇ, ಖಂಡಿತ ಗುರುಗಳೇ.
ಇದನ್ನು ತಗೊಂಡು ಅದ್ರ ಜೊತೆ ತುಪ್ಪ ಸೇರಿಸ್ಕೊಂಡಾಗ ತುಪ್ಪ ಎವ್ರಿ ಡೇ ನಮ್ಮ ಶಕ್ತಿಯನ್ನು ವೃದ್ಧಿಸ್ತತೆ.
ಹಾಂ
ಇವತ್ತಿನ ಕೊಲೆಸ್ಟ್ರಾಲು ನಾಳೆಗಿರೋದಿಲ್ಲ, ಅದಕ್ಕೆ ನಾವು ಗುಡ್ ಕೊಲೆಸ್ಟ್ರಾಲ್ ಅಂತ.
ಹಾಂ, ಮತ್ತೆ ಇನ್ನೊಂದೇನಂದ್ರೆ ಪ್ರೇಕ್ಷಕರಿಗೆ ಹೇಳೋದೇನಂದ್ರೆ, ನೀವು ಮನೇಲೇ ಮಾಡ್ಕೊಳ್ಳೋದನ್ನ ಹೊರಗಡೆ ಹೋಗಿ ಎಲ್ಲೋ ಹೋಗಿ ಕ್ಯಾ ಇದು ಪ್ರೋಟೀನ್ ಪ್ರೋಟೀನ್ ಪೌಡರ್ನ ತಗೊಳ್ಳೋದು, ಅದು ಒಂದು ಕೆ ಜಿಗೆ ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟು ತಗೋತೀರಾ, ಅದನ್ನ ತಿಂತೀರಾ, ಅದ್ರಲ್ಲಿ ಏನಿರುತ್ತೆ ಅಂತ ಗೊತ್ತಿರಲ್ಲ.
ಹಾಂ,
ಓ ನಾನು ದಪ್ಪ ಆಗ್ತೀನಿ ದಪ್ಪ ಆಗ್ತೀರಾ, ಬಿಟ್ಮೇಲೆ ಮತ್ತೆ ಸಣ್ಣ ಆಗ್ತೀರಾ. ಅದು ಸಣ್ಣ ಇರೋರು ದಪ್ಪ ಆಗ್ಬೇಕು, ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂತ ತಗೊಂತಾರೆ. ಎರಡೂ ಕೂಡ ತಿನ್ನೋವರೆಗೂ ಚೆನ್ನಾಗಿರ್ತಾರೆ, ತಿಂದು ಬಿಟ್ರೆ ಸಾಯೋವರೆಗೂ ತಿನ್ಬೇಕು.
ಅದು ಯಾ
ಅವನು ಕೆಲವು ಹೆಸರುಗಳನ್ನ ನಾನು ಪ್ರಶ್ನೆ ಮಾಡಲ್ಲ, ಹೇಳಲ್ಲ, ಆದ್ರೆ ಜನಗಳು ಗೊತ್ತು ಮೂರು ಸಾವಿರ ನಾಲ್ಕು ಸಾವಿರ ಇದೇ ಒಂದ್ ಸಾವಿರ ಕೊಟ್ರೆ ಕೆ ಜಿ ಗಟ್ಟಲೆ ಬರ್ತವೆ.
ಹೌದು,
ತಂದು ನ್ಯಾಚುರಲ್ ಆಗಿ ತಿನ್ನಿ, ಆರೋಗ್ಯ ಉಳಿಸ್ಕೊಳ್ಳಿ.
ಖಂಡಿತ.
ಎಲ್ಲ ಕಡೆ ಹೋಗಿ ದುಡ್ಡು ಖರ್ಚು ಮಾಡಿ ಮೂರ್ನಾಲ್ಕು ಸಾವಿರ ರೂಪಾಯಿ protein powder, calcium tablets, omega three, ಅದರಲ್ಲಿ ಒಮೆಗಾ ತ್ರೀ ನಮ್ಮ ಇದರಲ್ಲೇ ಇದೆ, ಅಗಸೆ ಬೀಜದಲ್ಲಿ ಅಂತ ಫ್ಲಾಕ್ಸೀಡ್ ಫ್ಲಾಕ್ಸೀಡಲ್ಲೇ ಇದೆ.
ಈಗ ಏನಂದರೆ ಖಂಡಿತವಾಗಿ
ಇಷ್ಟೊಂದು ಯಾಕೆ ನಾನು ಇದರಲ್ಲಿ ಹೇಳ್ತೀನಿ ಅಂದರೆ, ನನಗೊಂದು ಫೀಲಿಂಗ್ ಇದೆ, ನಾನು ಕೂಡ ತಪ್ಪು ಮಾಡಿದ್ದೀನಿ ಮುಂಚೆ. ಇವೆಲ್ಲ ಒಮೆಗಾ ತ್ರೀಗೆ ತ್ರೀಗೆ ಮೀನ್ದೇ ಬೇಕಾ, ಮೀನು ಬೇ ನಿಮ್ಮದು ಒಮೆಗಾ ಇದರಲ್ಲಿ ಇಲ್ವಾ, ಅಗಸೆ ಬೀಜ ಇಲ್ವಾ, ತಿನ್ನಿ ಅಗಸೆ ಬೀಜ.
ಅಗಸೆಯಲ್ಲಿ
ಗುರುಗಳ ಬರ್ಫಿ ಮಾಡೋದು ಹೇಳ್ಕೊಡ್ತಾರೆ ನೆಕ್ಸ್ಟ್ ಎಪಿಸೋಡಲ್ಲಿ, ಬರ್ಫಿ ಯಾವ ರೀತಿ ಮಾಡಬೇಕು ಅಂತ ನಮ್ಮ ಶ್ರೀನಿವಾಸ್ ಅವ್ರ ಮನೇಲಿ ಮಾಡ್ತಾರೆ, ಅದನ್ನ ನೀವು ನೋಡಿ ತಿನ್ನಿ.
ಅದ್ಭುತವಾದ ರುಚಿ, ಅದ್ಭುತವಾದ energy, omega three and six
ಹಾಂ ಹೌದು, ಹಾಂ ಅದರಲ್ಲಿ ಬರ್ಫಿ ಸಖತ್ತಾಗಿ ಮಾಡಿ ಗುರುಗಳು ನಂಗೆ ಹೇಳಿದ್ರು, ಮಾಡಿದ್ದೆ ನಾನು. ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ಗೆಲ್ಲ ಕೊಟ್ಟೆ, ಎಲ್ಲರೂ ಕೊಲೀಗ್ಸ್ ಎಲ್ಲ ತಿಂದು ತುಂಬ ಚೆನ್ನಾಗಿದೆ, ನಾವು ಮನೇಲಿ ಟ್ರೈ ಮಾಡ್ತೀವಿ ಮಾಡ್ಕೊಂಡು ತಿಂದ್ರು. ಕಡಲೆ ಮಿಠಾಯಿಗಿಂತ ಸೂಪರ್ ಆಗಿರ್ತದೆ.
ಸೂಪರ್.
ಹಾಗಾಗಿ ನನ್ನ ಒಂದು ಹೇಳೋದಾದ್ರೆ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಈ ಆ ಪೌಡ್ರು ಈ ಪೌಡ್ರು ಅಂತ ಹೋಗದೆ ಮನೇಲೇ ಇಂಥವು ನ್ಯಾಚುರಲ್ ತಯಾರಿಸ್ಕೊಳ್ಳೋದ್ರಿಂದ ಉದ್ದೇಶ.
ಅವು ಯಾ ನೀವು ಯಾರನ್ನ ಶಕ್ತಿಯುತ ಮಾಡ್ಬೋದಂದ್ರೆ ಅದನ್ನು ತಯಾರು ಮಾಡೋರನ್ನ ಶಕ್ತಿಯುತ ಮಾಡ್ಬೋದು ಹೊರತು ನೀವಾಗಲ್ಲ.
ಹಾಂ ಹಾಂ ಹೌದು, ಮಾಲೀಕರು.
ಮಾಲೀಕರನ್ನ.
ಆಮೇಲೆ ಇನ್ನೊಂದೇನಂದ್ರೆ ಗುರುಗಳೇ, ಈ ಭಾಳಷ್ಟು ಜನಕ್ಕೆ ಕಿಡ್ನಿ ಫೇಲ್, ಕೆಲವು ಕಿಡ್ನಿ ಇದು ಫೇಲ್ಯೂರ್ ಆಗುತ್ತೆ, ಕಿಡ್ನಿ ಇದಾಗುತ್ತೆ ಅಂತ ಹೇಳ್ತೀವಲ್ಲ, ಅದು ಆ ಸ್ಟೋನು.
ಹೌದು, ಸ್ಟೋನ್.
ಮತ್ತೆ ಕೆಲವೊಂದು ಡಯಾಲಿಸಿಸ್ ಗಂಟ ಹೊಂಟೋಗ್ತಾರೆ ಒಬ್ರು. ಪ್ರೋಟೀನ್ ಫುಡ್ ಜಾಸ್ತಿ ತಿಂದರೆ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಯಾರಾ ಬೇರೆ ತಿಂದ್ಬಿಡ್ತಾರೆ, ಆ ಡಯಾಲಿಸಿಸ್ಗೆ ಹೋಗೋ ಚಾನ್ಸು ಇರ್ತದೆ ಕಿಡ್ನಿಯಿಂದ.
ನೂರಕ್ಕೆ ನೂರು. ಹೌದು, ಖಂಡಿತವಾಗಿ.
ಮೊನ್ನೆ ನಮ್ಗೆ ಗೊತ್ತಿರೋ ಒಬ್ಬ ಫ್ರೆಂಡ್ ಅವರ ಒಬ್ಬ ಫ್ರೆಂಡ್ ಅಂತೆ, ಅವರು ಕೂಡ ಇದೇ ರೀತಿ ಜಾಸ್ತಿ ಪ್ರೋಟೀನ್ ಪೌಡರ್ ತಿಂದು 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 ಅವರು ಆಕ್ಚುಲಿ ದಪ್ಪ ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ತಗೊಂಡಿರೋದು, ಸಣ್ಣ ಆದ್ರಂತೆ ಬಿಟ್ಟ ಮೇಲೆ ಎಷ್ಟು ದಪ್ಪ ಇದ್ರು ಅವ್ರು ಡಬಲ್ ಅಷ್ಟು ದಪ್ಪ ಆಗಿದ್ದಾರೆ.
ಹಾಂ, ಹ್ಞೂ, ಸಾಧ್ಯ ಐತಿ.
ಅಂದರೆ ಸಾಯೋರು ತಿನ್ನಬೇಕು ಅಂತ ಅರ್ಥ.
ಹೌದು ಹೌದು.
ಅದಕ್ಕೆ ಯಾವುದು ಬೇಡ, ಇಷ್ಟು ಮಾಡ್ಕೊಳ್ಳಿ ವೀಕ್ಷಕರೇ, ಒಳ್ಳೇದಾಗಲಿ, ಹೆಲ್ತಿ ಆಗಿರಿ ಅನ್ನೋದೇ ನಮ್ಮ ಒಂದು ಉದ್ದೇಶ. ಧನ್ಯವಾದಗಳು, ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ರಿ.
ನಮಸ್ತೆ ನಮಸ್ತೆ.
Subscribe now and press the bell icon. Never miss an update.